ಅವರೆಲ್ಲ ಸರ್ಕಾರಿ ಅಧಿಕಾರಿಗಳು. ಸದಾ ಒತ್ತಡದಲ್ಲಿ ಸಾರ್ವಜನಿಕರ ಸಮಸ್ಯೆಯ ಜೊತೆಗೆ ಇಲಾಖೆಯ ಕೆಲಸಗಳನ್ನು ಅಚ್ಚುಕಟ್ಟಾಗಿ ನಿಭಾಯಿಸುತ್ತಿದ್ದ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳಿಂದು ರಿಲ್ಯಾಕ್ಸ್ ಮೂಡಿಗೆ ಜಾರಿದರಲ್ಲದೆ ವಿವಿಧ ಕ್ರೀಡೆಗಳಲ್ಲಿ ಪಾಲ್ಗೊಂಡು ಸಂಭ್ರಮಿಸಿದರು. ಹಾಗಿದ್ದರೆ ಆ ಕ್ರೀಡಾಕೂಟ ನಡೆದದ್ದಾದರೂ ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ.
ರಿಲ್ಯಾಕ್ಸ್ ಮೂಡಿಗೆ ಜಾರಿದ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು. ಕ್ರೀಡಾಕೂಟದಲ್ಲಿ ಪಾಲ್ಗೊಂಡು ಆಟವಾಡಿ ಸಂಭ್ರಮಿಸಿದ ಅಧಿಕಾರಿಗಳು. Davanagere ಯ ಜಿಲ್ಲಾ ಕ್ರೀಡಾಂಗಣದಲ್ಲಿ ನಡೆದ ಜಿಲ್ಲಾ ಸರ್ಕಾರಿ ನೌಕರರ ಕ್ರೀಡಾಕೂಟ. ಕ್ರೀಡಾಕೂಟದಲ್ಲಿ ಪಾಲ್ಗೊಂಡು ಸಂಭ್ರಮಿಸುತ್ತಿರುವ ಅಧಿಕಾರಿಗಳು, ಸಿಬ್ಬಂದಿಗಳು, ವಿವಿಧ ಕ್ರೀಡೆಯಲ್ಲಿ ಪಾಲ್ಗೊಂಡು ರಿಲ್ಯಾಕ್ಸ್ ಮೂಡಿಗೆ ಜಾರಿದ ಅಧಿಕಾರಿಗಳು. ಈ ದೃಶ್ಯ ಕಂಡು ಬಂದಿದ್ದು Davanagere ಯ ಜಿಲ್ಲಾ ಕ್ರೀಡಾಂಗಣದಲ್ಲಿ. ಹೌದು, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಹಾಗೂ davanagere ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಸಂಯುಕ್ತಾಶ್ರಯದಲ್ಲಿ Davanagere ಯ ಜಿಲ್ಲಾ ಕ್ರೀಡಾಂಗಣದಲ್ಲಿ ಜನವರಿ 13 ಹಾಗೂ 14ರಂದು 2 ದಿನಗಳ ಕಾಲ ಜಿಲ್ಲಾ ಮಟ್ಟದ ರಾಜ್ಯ ಸರ್ಕಾರಿ ನೌಕರರ ಕ್ರೀಡಾಕೂಟ ಹಾಗೂ ಸಾಂಸ್ಕೃತಿಕ ಸ್ಪರ್ಧೆಯನ್ನ ಹಮ್ಮಿಕೊಳ್ಳಲಾಗಿದೆ. ಜಿಲ್ಲೆಯ ವಿವಿಧ ಭಾಗಗಳಿಂದ ಆಗಮಿಸಿದ್ದು 2,500ಕ್ಕೂ ಹೆಚ್ಚು ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ವಿವಿಧ ಕ್ರೀಡಾಕೂಟದಲ್ಲಿ ಪಾಲ್ಗೊಂಡು ಸಂಭ್ರಮಿಸಿದರಲ್ಲದೆ ಕ್ರೀಡಾಸ್ಫೂರ್ತಿ ಮೆರೆದರು.
Davanagere ಜಿಲ್ಲೆಯ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ 2025-2026ನೇ ಸಾಲಿನ ಜಿಲ್ಲಾ ಮಟ್ಟದ ಕ್ರೀಡಾಕೂಟವನ್ನು ಇಂದಿನ ದಿನ ಆಯೋಜನೆಯನ್ನು ಮಾಡಲಾಗಿದ್ದು, ಈಗಾಗಲೇ ಈ ಒಂದು ಕ್ರೀಡಾಕೂಟದ ಉದ್ಘಾಟನೆಯನ್ನು davanagere ಜಿಲ್ಲೆಯ ಸಂಸದರಾಗಿರ್ತಕ್ಕಂಥ ಡಾಕ್ಟರ್ prabhamallikarjun ಅವರು ನೆರವೇರಿಸಿ ಸರ್ಕಾರಿ ನೌಕರರನ್ನ ಉದ್ದೇಶಿಸಿ ಮಾತನಾಡಿದ್ದಾರೆ. ಜೊತೆಗೆ ಹಲವಾರು ಗಣ್ಯ ವ್ಯಕ್ತಿಗಳು ಕೂಡ ಇವತ್ತು ಈ ಒಂದು ವೇದಿಕೆ ಕಾರ್ಯಕ್ರಮದಲ್ಲಿ ಸರ್ಕಾರಿ ನೌಕರರನ್ನ ಕುರಿತು ಸರ್ಕಾರಿ ನೌಕರಿಗೆ ಶುಭಾಶಯವನ್ನು ಹೇಳ್ತಕ್ಕಂಥ ಕೆಲಸವನ್ನು ಕೂಡ ಮಾಡಿದ್ದಾರೆ. ಇವತ್ತು ಕರ್ನಾಟಕ ರಾಜ್ಯದಲ್ಲೇ ಇವತ್ತು davanagere ಜಿಲ್ಲೆಯಲ್ಲಿ ಇವತ್ತು ಜಿಲ್ಲಾ ಮಟ್ಟದ ಕ್ರೀಡಾಕೂಟ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಸುಮಾರು 2,500 ನೌಕರರು ನೋಂದಣಿಯನ್ನು ಮಾಡಿಕೊಂಡು ಈ ಒಂದು ಸಭೆಯಲ್ಲಿ ಸುಮಾರು 3,000ಕ್ಕೂ ಅಧಿಕ ನೌಕರರು ಪಾಲ್ಗೊಂಡು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಮ್ಮ ಸರ್ಕಾರಿ ನೌಕರರು ಮಾಡಿಕೊಟ್ಟಿದ್ದಾರೆ. ಇವತ್ತು ನಮ್ಮ ಕ್ರೀಡಾಕೂಟ ಮತ್ತು ಸಾಂಸ್ಕೃತಿಕ ಸ್ಪರ್ಧೆಗಳು 13ನೇ ತಾರೀಕು ಮತ್ತು 14ನೇ ತಾರೀಕು 2 ದಿನಗಳು ನಡೆಯಲಿದ್ದು, ನಮ್ಮ ಕ್ರೀಡಾಪಟುಗಳಿಗೆ ಇವತ್ತು ಗುಣಮಟ್ಟದ ಒಂದು ಟೀ ಶರ್ಟ್ ಮತ್ತು ಕ್ಯಾಪ್ಗಳನ್ನು ಕೊಡ್ತಕ್ಕಂಥ ಕೆಲಸವನ್ನು ಕೂಡ ನಾವು ಸಂಘಟನೆಯಿಂದ ಮಾಡಿದ್ದೇವೆ. ಜೊತೆಗೆ ಮಧ್ಯಾಹ್ನ ಊಟದ ವ್ಯವಸ್ಥೆ, ನಾಳೆ ಊಟದ ವ್ಯವಸ್ಥೆ ಮತ್ತು ನಾಳೆ ಸಾಯಂಕಾಲ ವಿಜೇತ ಕ್ರೀಡಾಪಟುಗಳಿಗೆ ಒಂದು ಪ್ರಮಾಣ ಪತ್ರ ಮತ್ತು ಮೆಡಲ್ಸ್ ಮತ್ತು ಟ್ರೋಫಿಗಳನ್ನು ಕೂಡ ಕೊಡ್ತಕ್ಕಂಥ ಕೆಲಸವನ್ನು ಕೂಡ ನಾವು ಸಂಘಟನೆಯಿಂದ ಮಾಡ್ತಾ ಇದ್ದೇವೆ. ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಇವತ್ತು ಹಲವಾರು ನಮ್ಮ ಸರ್ಕಾರಿ ನೌಕರರ ಸಂಘದ ಪದಾಧಿಕಾರಿಗಳು, ತಾಲೂಕು ಅಧ್ಯಕ್ಷರುಗಳು, ವೃಂದ ಸಂಘದ ಅಧ್ಯಕ್ಷರುಗಳು, ವೃಂದ ಸಂಘದ ಎಲ್ಲ ಹಂತದ ಪದಾಧಿಕಾರಿಗಳು, ಸಮಸ್ತ ರಾಜ್ಯ ಸರ್ಕಾರಿ ನೌಕರರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ನಮಗೆ ಸಹಕಾರವನ್ನು ಕೊಟ್ಟಿದ್ದಾರೆ. ಎಲ್ಲ ಸಮಸ್ತ davanagere ಜಿಲ್ಲೆಯ ಸರ್ಕಾರಿ ನೌಕರರಿಗೆ ತುಂಬು ಹೃದಯದ ಅಭಿನಂದನೆಗಳನ್ನು ನಾನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಧನ್ಯವಾದಗಳು.
ಸರ್ಕಾರಿ ನೌಕರರು ಸಾರ್ವಜನಿಕರು ಹಾಗೂ ಇಲಾಖೆಯ ಕೆಲಸಗಳನ್ನು ಅಚ್ಚುಕಟ್ಟಾಗಿ ನಿರ್ವಹಿಸುವ ಮೂಲಕ ಸದಾ ಒತ್ತಡದಲ್ಲಿ ಕೆಲಸ ನಿರ್ವಹಿಸುತ್ತಾರೆ. ಅಂಥ ಸರ್ಕಾರಿ ನೌಕರರಿಗೆ ಪ್ರತಿ ವರ್ಷ ಜಿಲ್ಲಾ ಸರ್ಕಾರಿ ನೌಕರರ ಸಂಘದಿಂದ ಕ್ರೀಡಾಕೂಟ ಹಮ್ಮಿಕೊಂಡು ಬರಲಾಗುತ್ತಿದೆ. ಅದೇ ರೀತಿ ಈ ಬಾರಿಯೂ ಕೂಡ ಕ್ರೀಡಾಕೂಟ ಹಾಗೂ ಸಾಂಸ್ಕೃತಿಕ ಸ್ಪರ್ಧೆಯನ್ನ ಹಮ್ಮಿಕೊಂಡಿದ್ದು, ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಉತ್ಸುಕತೆಯಿಂದ ಕ್ರೀಡಾಕೂಟದಲ್ಲಿ ಪಾಲ್ಗೊಂಡು ಸಂಭ್ರಮಿಸಿದರಲ್ಲದೆ ವಿವಿಧ ಕ್ರೀಡೆಗಳಲ್ಲಿ ಪಾಲ್ಗೊಂಡು ಸಖತ್ ಎಂಜಾಯ್ ಮಾಡಿದ್ರು.
ಕ್ರೀಡಾಪಟು ಸಹ ನಾವು ಕಬಡ್ಡಿ, ವಾಲಿಬಾಲು, ಕ್ರಿಕೆಟು, ಆಮೇಲೆ ರನ್ನಿಂಗ್ ರೇಸು, ಶಾರ್ಟ್ ಪುಟ್ಟು ಎಲ್ಲ ಆಟದಲ್ಲಿ ಭಾಗವಹಿಸಿದ್ವಿ ನಾವು ಇಲ್ಲಿವರೆಗೂ. ನಾವು ಕೆಲವು ಜಿಲ್ಲೆಗೆ ಹೋಗಿದ್ದೀವಿ, ಹಾಸನ, ಮಂಡ್ಯ, ಮೈಸೂರು, ಇದು ಶಿವಮೊಗ್ಗ ಎಲ್ಲ ಕಡೆಗೆ ಹೋಗಿ ಭಾಗವಹಿಸಿದ್ವಿ. ಆಮೇಲೆ ಇಲ್ಲಿ ಈ ಥರ ದೈಹಿಕವಾಗಿ ಮಾನಸಿಕವಾಗಿ ಸದೃಢವಾಗಿರ್ಬೇಕು ಅಂದರೆ ಇಂಥ ಕ್ರೀಡೆಗಳಿರ್ಬೇಕು. ನಮ್ಮ davanagere ಜಿಲ್ಲೆಯಲ್ಲಿ ವೀರೇಶ್ ಎಸ್ ಒಡೇನಪುರ ಅವರ ಅಧ್ಯಕ್ಷತೆಯಲ್ಲಿ ಭಾಳ ಚೆನ್ನಾಗಿ ನಡೀತಾ ಇದೆ. ಎಲ್ಲ ಕ್ರೀಡಾಪಟುಗಳು ವರ್ಷಕ್ಕೊಂದ್ಸಲ ಈ ಥರ ಸೇರೋದ್ರಿಂದ ಎಂಥ ವೈಮನಸ್ಸಿದ್ರು ಕೂಡ ಒಂದಾಗ್ತಾರೆ, ಚೆನ್ನಾಗಿರ್ತಾರೆ. ಸಾಮಾಜಿಕವಾಗಿ ದೈಹಿಕವಾಗಿ ಸದೃಢ ಆಗಿರ್ಬೇಕು ಅಂದರೆ, ಚೆನ್ನಾಗಿ ಆಯುಷ್ಗೂ ಜಾಸ್ತಿ ಇರಬೇಕು ಅಂದರೆ ಇಂಥ ಕ್ರೀಡೆಗಳು ಭಾಳ ಮುಖ್ಯ.
ದಿನ ರಾಜ್ಯ ಒಂದು ಸರ್ಕಾರಿ ನೌಕರರ ಒಂದು ಕ್ರೀಡಾಕೂಟ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಬಂದಿದ್ದೀವಿ.
ನಾನು ಶಾಲಾ ಒಂದು ಇಲಾಖೆ, ಶಿಕ್ಷಣ ಇಲಾಖೆಯಿಂದ ಬಂದಿರುವಂಥದ್ದು. harihara ತಾಲೂಕು ಕಡನಾಯಕನಹಳ್ಳಿ ಒಂದು ಗ್ರಾಮದಲ್ಲಿ ಶಿಕ್ಷಕಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ನಮಗೆ ಡೈಲಿ ಒಂದು ಮಕ್ಕಳ ಜೊತೆಗೆ ಪಾಠ ಮತ್ತು ಅದರೊಟ್ಟಿಗೆ ನಾವು ಮಕ್ಕಳ ಜೊತೆಗೆ ಮಾತ್ರ ಟೈಮ್ನ ಸ್ಪೆಂಡ್ ಮಾಡ್ತಿರ್ತೀವಿ. ಅದರಿಂದ ನಮಗೂ ಕೂಡ ಒಂದು ನಮ್ಮ ಒಂದು ಇಲ್ಲಿರುವಂಥ ಸ್ಕಿಲ್ಸ್ಗೆ ನಾವು ನಮ್ಮ ಒಂದು ವೇದಿಕೆನ ಕಲ್ಪಿಸ್ಬೇಕಾಗಿತ್ತು. ಹಾಗಾಗಿ ಒಂದು ಸರ್ಕಾರಿ ನೌಕರರ ಒಂದು ಸಂಘ ಇದಕ್ಕೆ ತುಂಬ ಅತ್ಯುತ್ತಮ ವೇದಿಕೆನ ಕಲ್ಪಿಸ್ಕೊಟ್ಟಿದೆ. ಹಾಗಾಗಿ ನಾವೆಲ್ಲರೂ ಕೂಡ ಇದರಲ್ಲಿ ತುಂಬ ಸಂತೋಷದಿಂದ ಭಾಗಿಯಾಗಿದ್ದೀವಿ.
10 ವರ್ಷದಿಂದ ಮಹಿಳಾ ಕಬಡ್ಡಿಯಲ್ಲಿ ರಾಷ್ಟ್ರಮಟ್ಟಕ್ಕೆ ಭಾಗವಹಿಸಿದ್ದೀನಿ. ಈ ಒಂದು ರಾಷ್ಟ್ರಮಟ್ಟಕ್ಕೆ ನನಗೆ ಹೋಗೋಕೆ ಅವಕಾಶ ಕೊಟ್ಟಂಥ ರಾಜ್ಯ ಸರ್ಕಾರಿ ನೌಕರರ ಕ್ರೀಡಾಕೂಟವು ತುಂಬ ಸಹಕಾರಿಯಾಗಿದೆ. ನನಗೆ ಅಧ್ಯಕ್ಷರಾಗಲಿ, ಹಾಸ್ಪಿಟಲ್ ವತಿಯಿಂದ ಜಿಲ್ಲಾ ಸರ್ಜನ್ ಆಗಲಿ, ಮತ್ತು ನಮ್ಮ ಮೇಟ್ರನ್ ಮೇಡಮ್ ಆಗಲಿ, ಎಲ್ಲರೂ ರಜಾ ಕೊಟ್ಟು ನನಗೆ ಸಹಕಾರ ಮಾಡಿದ್ದಕ್ಕೆ ನಾನು ಒಂದು ಮೈಂಡ್ ಫ್ರೀ ಮಾಡಿಕೊಂಡು ಇವತ್ತು ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಒಂದು ರಾಷ್ಟ್ರಮಟ್ಟದಲ್ಲೂ ರಾಜ್ಯ ಮಟ್ಟದಿಂದ ಮುಂದುವರೆದು ರಾಷ್ಟ್ರ ಮಟ್ಟದಲ್ಲೂ ಭಾಗವಹಿಸೋಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಹಾಗೆ ನನ್ನ ಆರೋಗ್ಯ ಕಾಪಾಡ್ಕೊಳ್ಳೋಕ್ಕೂ ಒಂದು ಮೈಂಡ್ ರಿಲ್ಯಾಕ್ಸನ್. ನಾವು ತುಂಬ ಒತ್ತಡದಲ್ಲಿ ಜಿಲ್ಲಾ ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಾ ಇರ್ತೀವಿ. ನಮಗೇನೋ ಒಂದು 6-6 ತಿಂಗಳಿಗೆ, 3-3 ತಿಂಗಳಿಗೆ ಈ ಥರ ಒಂದು ಸೆಷನ್ ಮಾಡಿದಾಗ ಎರಡೆರಡು ದಿನ ಫುಲ್ಲಿ ರೆಸ್ಟ್ಲೆಸ್ ಆಗಿರೋರಿಗೆ ಒಂದು ಎಂಟರ್ಟೈನ್ಮೆಂಟ್ ಪ್ರೋಗ್ರಾಮ್ ಥರ ನಾವು ತುಂಬ ಖುಷಿಯಾಗಿ ಭಾಗವಹಿಸ್ಕೊಂಡು.
ಸ್ಪೋರ್ಟ್ಸನ್ನು ಎಂಜಾಯ್ ಮಾಡಿ ಉತ್ಸಾಹದಾಯಕವಾಗಿ ಬಂದು ಅಟೆಂಡ್ ಮಾಡ್ತಾ ಇದ್ದೀವಿ. ಬರ್ತಾ ಮೇಡಮ್ ನೀವು ಅಷ್ಟೇ, ನಮ್ಮ ಫ್ರೆಂಡ್ಸ್ ಎಲ್ಲ ಬಂದು ಅಟೆಂಡ್ ಮಾಡ್ತಾ ಇದ್ದೀವಿ. ಚೆನ್ನಾಗಿ ನಾವು ಥ್ರೋಬಾಲು, ರನ್ನಿಂಗ್ ರೇಸು ಮತ್ತು ಕೇರಮ್ಮು, ಚೆಸ್ಸು, ಸ್ವಿಮ್ಮಿಂಗು ಎಲ್ಲ ಅಟೆಂಡ್ ಮಾಡೋಕೆ ಬಂದಿದ್ದೀವಿ.
ಶಾರ್ಟ್ ಪುಟ್.
ಸರ್, ನಾವು ಇಲ್ಲಿಗೆ ಒಂದು 5-6 ವರ್ಷದಿಂದ ಬರ್ತಾ ಇದ್ದೀವಿ ಅಟೆಂಡ್ ಮಾಡೋಕ್ಕೆ. ಚೆನ್ನಾಗಿ ಅನಿಸ್ತಾ ಇತ್ತು ಸರ್. ಏನೋ ಒಂಥರ ಥ್ರಿಲ್ ಇರ್ತೈತಿ. ವರ್ಕ್ ಪ್ರೆಷರ್ ಇರ್ತಲ್ಲ, ಅದೆಲ್ಲ ಮರ್ತೋಗಿ ಫ್ರೆಂಡ್ಸ್ ಎಲ್ಲ ಒಂದು ಕಡೆ ಮೀಟ್ ಆಗ್ತೀವಲ್ಲ, ಒಂಥರ ಖುಷಿ ಅನಿಸ್ತೈತೆ.
ಕೆಲಸದಲ್ಲಿ ತುಂಬ ಒತ್ತಡ, ಕೆರೆಗಳ್ದು ಅದು ಇದು ಸಮಸ್ಯೆ ಎಲ್ಲ, ನೀರಿನ ಸಮಸ್ಯೆ ತುಂಬ ಇರುತ್ತೆ. 2 ದಿನ ನಾವು ಸ್ಪೋರ್ಟ್ಸ್ ಚೆನ್ನಾಗಿ ಖುಷಿಯಿಂದ ಮನಸ್ಸು ಬಿಚ್ಚಿ ಆಟಾಡಿ ಏನಾದರೂ ಗೆದ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಖುಷಿ ಅನಿಸ್ತಾ ಇದೆ ನಮಗೆ.
ಸೊ ಈ ವರ್ಷದ ಶೈಕ್ಷಣಿಕ ವರ್ಷದ 25-26ನೇ ಸಾಲಿನ ಕ್ರೀಡಾಕೂಟದಲ್ಲಿ ನಾನು ಕೂಡ ಸ್ಪರ್ಧಿಯಾಗಿ ಭಾಗವಹಿಸಿ ಇಂಡೋರ್ ಗೇಮ್ಗಳನ್ನು ಆಡ್ತಾ ಇದ್ದೀನಿ. ಸೊ ಇವತ್ತಿನ ಈ ವ್ಯವಸ್ಥೆಯನ್ನು ನಮ್ಮ ನೌಕರರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ವೀರೇಶ್ ವಡನ್ಪುರ್ ಅವರು ತುಂಬ ಅಚ್ಚುಕಟ್ಟಾಗಿ ನಿರ್ವಹಿಸಿದ್ದಾರೆ. ಅವರಿಗೆ ವೈಯಕ್ತಿಕವಾಗಿ ಹಾಗೂ ಎಲ್ಲ ನಮ್ಮ ಕ್ರೀಡಾಳುಗಳ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಅರ್ಪಿಸ್ತಾ.
ಒಟ್ಟಿನಲ್ಲಿ ಸದಾ ಒತ್ತಡದಲ್ಲೇ ಕೆಲಸ ಮಾಡುವ ಸರ್ಕಾರಿ ನೌಕರರು ರಿಲ್ಯಾಕ್ಸ್ ಮೋಡಿಗೆ ಜಾರಿದ್ದು, ವಿವಿಧ ಕ್ರೀಡೆಗಳಲ್ಲಿ ಪಾಲ್ಗೊಂಡು ಸಂಭ್ರಮಿಸಿದಂತೂ ಸುಳ್ಳಲ್ಲ.